ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಮಕೂರು ಜಿಲ್ಲೆಯ ಐತಿಹಾಸಿಕ ಸ್ಥಳ ಆಗಿರೋ ಒಂದು ಸಿರಾ ಸಿರಾದಲ್ಲಿದ್ದೀನಿ. ನಮ್ಮ ಸಿರಾದಲ್ಲಿ ನಮ್ಮ ಸಿರಾದ ಕೋಟೆ, ಸಿರಾ ಕೋಟೆ ಹೇಗಿದೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಇದು ಕೋಟೆಯ ಮುಖ್ಯ ದ್ವಾರ ಆಗಿದೆ ಒಳಕ್ ಹೋಗಕ್ಕೆ. ಇದು ಸೇತುವೆ, ಇದು ಉತ್ತರ ದ್ವಾರದ ಬಾಗಿಲು. ಇದರ ಮೂಲಕ ಒಳಕ್ ಹೋಗೋಣ ಬನ್ನಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಇಲ್ಲಿಗೆ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.